ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ. ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಂದು ಜನಪ್ರಿಯ ಕನ್ನಡ ಗಾದೆ ಮಾತುಗಳು ಭಾಗ ಹದಿನೆಂಟು. ಹೌದು, ಈಗಾಗಲೇ ಒಂದರಿಂದ ಹದಿನೇಳಿನವರೆಗೆ ಜನಪ್ರಿಯ ಕನ್ನಡ ಗಾದೆಗಳನ್ನು ವಿಡಿಯೋಗಳನ್ನು ಹಾಕಿರುತ್ತೇನೆ, ತಾವು ನೋಡಲೇಬೇಕು. ಹಾಗೂ ಇಂದು ಭಾಗ ಹದಿನೆಂಟು. ಬನ್ನಿ, ಈ ಒಂದು ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ. ಹೌದು, ಶಿವಪೂಜೆ ಮಾಡುತ್ತಿರುವಾಗ ಕರಡಿ ಬಂದರೆ ತೊಂದರೆ ಆಗುವುದಿಲ್ಲವೇ? ಹಾಗೆಯೇ ನಾವು ಯಾವುದೋ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಇರುತ್ತೇವೆ. ನಮ್ಮ ಮನೆಗೆ ಯಾರೋ ನಮ್ಮ ಬೇಕಾದ ನೆಂಟರು ಬಂದಿರುತ್ತಾರೆ. ನಾವು ಏನೋ ಮಾತುಕತೆ ಆಡಿ ಸಂತೋಷದಿಂದ ಕಾಲ ಕಳೆಯುತ್ತಾ ಇರುತ್ತೇವೆ. ಆಗ ಇನ್ಯಾರೋ ಬಂದು ಮಧ್ಯದಲ್ಲಿ ನಮ್ಮ ಒಂದು ಸಂತೋಷವನ್ನು ತಡೆ ಹಿಡಿದಿರುತ್ತಾರೆ. ಹಾಗೂ ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ನಮ್ಮ ಈ ಒಂದು ಸಂತೋಷದ ಸಮಯವನ್ನು ಹಾಳು ಮಾಡುತ್ತಾರೆ. ಆ ಸಮಯದಲ್ಲಿ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಬಂದಿದೆಯಲ್ಲ ಅಂತ ನಾವು ಅಂದುಕೊಳ್ಳುತ್ತೇವೆ. ಇನ್ನು ಕೆಲವು ವಿಷಯಗಳಲ್ಲಿ ನಾವು ಯಾವುದೋ ಒಂದು ರಹಸ್ಯವಾಗಿ ಏನೋ ಒಂದು ಕೆಲಸ ಮಾಡುತ್ತಾ ಇರುತ್ತೇವೆ. ಅಂತಹ ಸಮಯದಲ್ಲಿ ಹಾಗೂ ಪ್ರೇಮಿಗಳು ಒಂದಕ್ಕೊಂದು ಮಾತಾಡುತ್ತಾ ಅವರು ಕುಳಿತಿರುತ್ತಾರೆ. ಎಲ್ಲೋ ಒಂದು ಪಾರ್ಕ್ನಲ್ಲಿಯೋ, ಎಲ್ಲೋ ಹೋಟೆಲ್ನಲ್ಲಿಯೋ, ಎಲ್ಲೋ ಒಂದು ಏಕಾಂತವಾದ ಸ್ಥಳದಲ್ಲಿ ಅವರು ತಮ್ಮ ಪ್ರೇಮ ಸಲ್ಲಾಪಗಳನ್ನು ಮಾಡುತ್ತಾ ಕುಳಿತಿರ್ತಾರೆ. ಆಗ ಅವರ ಮಧ್ಯದಲ್ಲಿ ಯಾರಾದರೂ ಬಂದು ಅವರ ಒಂದು ಸಮಯವನ್ನು ಹಾಳು ಮಾಡಿದರೆ ಆ ಸಮಯದಲ್ಲಿ ಹೇಳುತ್ತಾರೆ, ಇವನು ಏನು ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಬಂದಿದ್ದಾನೆ ಎಂದು ಹೇಳುತ್ತಾರೆ. ಕಂಡವರ ಮಕ್ಕಳನ್ನು ಬಾವಿಗೆ ತಳ್ಳಿ ಆಳ ನೋಡುವುದು. ಹೌದು, ಕೆಲವರು ಇಂತಹ ಬುದ್ಧಿಯ ಜನ ಇದ್ದೇ ಇರುತ್ತಾರೆ. ಏನು ಮಾಡುತ್ತಾರೆ, ಕಂಡವರ ಮಕ್ಕಳು ಅಂದರೆ ಇತರರನ್ನು ಕಷ್ಟದಲ್ಲಿ ಸಿಲುಕಿಸಿ ಆಮೇಲೆ ಅಯ್ಯೋ ಪಾಪ ಇವನು ಕಷ್ಟ ಬಂತಲ್ಲ ಎಂದು ಹೇಳುವುದು. ಇಂತಹ ಜನರು ಅನೇಕರು ಇರುತ್ತಾರೆ. ಯಾರೋ ಗೊತ್ತಿಲ್ಲದವನಿಗೆ ನೀನು ಅಲ್ಲಿ ಹೋಗು, ನಿನ್ನ ಕೆಲಸ ಆಗುತ್ತೆ ಎಂದು ಹೇಳುವುದು. ಆಮೇಲೆ ಅಲ್ಲಿ ಕೆಲಸ ಆಗುವುದಿಲ್ಲವೆಂದು ಅವರಿಗೆ ತಿಳಿದಿರುತ್ತಾರೆ. ಆದರೂ ಸಹ ಅವರಿಗೆ ತೊಂದರೆ ಕೊಡಲು, ಅವರಿಗೆ ಕಷ್ಟ ಕೊಡಲು ನೀನು ಅಲ್ಲಿ ಹೋಗು, ನಿನಗೆ ಕೆಲಸ ಸಿಗುತ್ತೆ ಎಂದು ಹೇಳುತ್ತಾರೆ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಂಡವರ ಮಕ್ಕಳಿಗೆ ಬಾವಿಗೆ ತಳ್ಳಿ ಆಳ ನೋಡುವುದು. ಆಳ ನೋಡುವುದು ಅಂದರೆ ಅವರ ಕಷ್ಟಕ್ಕೆ ಸಿಲುಕಿಸುವುದು. ನಂತರ ಅವನು ಎಷ್ಟು ಕಷ್ಟಪಡುತ್ತಿದ್ದಾನೆ ಎಂದು ಬಗ್ಗೆ ನಾವು ಬಾವಿ ಆಳ ನೋಡಿದ ಹಾಗೆ ಅವನ ಕಷ್ಟವನ್ನು ನೋಡಿ ನಾವು ಸಂತೋಷ ಪಡುವುದು. ಇಂತಹ ಜನರು ಈ ಪ್ರಪಂಚದಲ್ಲಿ ಅನೇಕರು ಇರುತ್ತಾರೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪು. ಕೈಗೆಟಕದ ದ್ರಾಕ್ಷಿ ಹುಳಿ. ಹೌದು, ಯಾವಾಗ ನಮ್ಮ ಕೈಗೆ ದ್ರಾಕ್ಷಿ ಸಿಗುವುದಿಲ್ಲವೋ ಆಗ ನಾವು ಅಯ್ಯೋ ಈ ದ್ರಾಕ್ಷಿ ಹುಳಿ ಇದೆ, ಇದು ನಮಗೆ ಬೇಕಾಗಿಲ್ಲ ಎಂದು ಹೇಳುತ್ತಾರೆ. ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಾವು ಯಾವುದೋ ಒಂದು ದೊಡ್ಡ ಕೆಲಸಕ್ಕೆ ಹೋಗುತ್ತೇವೆ, ಆ ಕೆಲಸ ನಮ್ಮಿಂದ ಮಾಡಲು ಸಾಧ್ಯವಾಗುವುದಿಲ್ಲ. ಯಾವುದೋ ಒಂದು ದೊಡ್ಡ ಪರೀಕ್ಷೆಗೆ ನಾವು ಹಾಜರಾಗಿರುತ್ತೇವೆ, ಆ ಪರೀಕ್ಷೆಯಲ್ಲಿ ನಾವು ಸರಿಯಾಗಿ ಪರೀಕ್ಷೆಯಲ್ಲಿ ಬರೆದಿರುವುದಿಲ್ಲ. ಆಗ ಈ ಕೆಲಸ ಆಗದೆ ಹೋದಾಗ ಇನ್ನೇನು ನಮಗೆ ನಾವು ಸಮಾಧಾನ ಮಾಡಿಕೊಳ್ಳಲು, ಈ ಪರೀಕ್ಷೆ ಯಾವ ದೊಡ್ಡ ಮಹಾ, ಇದಕ್ಕಿಂತ ಇನ್ನೂ ದೊಡ್ಡ ಪರೀಕ್ಷೆ ಇದ್ದರೆ ನಾನು ಮಾಡುತ್ತಿದ್ದೆ ಎಂದು ಸಮಾಧಾನ ಮಾಡಿಕೊಳ್ಳುತ್ತಾರೆ. ಅಂದರೆ ಕೈಗೆಟುಕದ ದ್ರಾಕ್ಷಿ ಹುಳಿ. ಹೌದು, ಯಾವಾಗ ನಮಗೆ ಕೈಗೆ ದ್ರಾಕ್ಷಿ ಸಿಗುವುದಿಲ್ಲವೋ, ಯಾವಾಗ ನಮಗೆ ಕೈಗೆ ದ್ರಾಕ್ಷಿ ಸಿಗುವುದಿಲ್ಲವೋ ಆಗ ಈ ದ್ರಾಕ್ಷಿ ಹುಳಿ ಎಂದು. ಯಥಾ ರಾಜ ತಥಾ ಪ್ರಜಾ. ಹೌದು, ರಾಜ ಹೇಗಿರುತ್ತಾನೋ ಪ್ರಜೆಗಳು ಸಹ ಹಾಗೆಯೇ ಇರುತ್ತಾರೆ. ಅಂದರೆ ರಾಜ ಸರಿಯಾಗಿ ಇಲ್ಲದೆ ಹೋದರೆ ಪ್ರಜೆಗಳು ಸಹ ಸರಿಯಾಗಿ ಇರುವುದಿಲ್ಲ, ಅವರ ಕೆಲಸ ಕಾರ್ಯಗಳನ್ನು ಅವರು ಮಾಡುವುದಿಲ್ಲ. ರಾಜ ಅಂದರೆ ಒಂದು ಯಜಮಾನ. ಯಜಮಾನ ಯಾವಾಗ ಸರಿಯಾಗಿರುವುದಿಲ್ಲವೋ, ಅವನ ನಡೆ ನುಡಿ ನಡತೆ ಎಲ್ಲ ಸರಿಯಾಗಿರುವುದಿಲ್ಲವೋ, ಅವನ ಕೈ ಕೆಳಗೆ ಕೆಲಸ ಮಾಡುವ ಸಿಬ್ಬಂದಿಯು ಕೆಲಸಗಾರರು ಸಹ ಅವನ ಹಾಗೆಯೇ ಸರಿಯಾಗಿ ಕೆಲಸ ಮಾಡದೆ ಇರುತ್ತಾರೆ. ಮನೆಯ ಯಜಮಾನ ಸರಿಯಾಗಿ ಇದ್ದರೆ ಅವನ ಕೈ ಕೆಳಗೆ ಇರುವ ಎಲ್ಲ ಮಕ್ಕಳು, ಕೆಲಸಗಾರರು ಎಲ್ಲರೂ ಸರಿಯಾಗಿ ಇರುತ್ತಾರೆ. ಅದೇ ಈ ಒಂದು ಗಾದೆಯ ಅರ್ಥ, ಯಥಾ ರಾಜ ತಥಾ ಪ್ರಜಾ. ಮುಂಚೆಯೇ ಕುಲಾಯಿ ಹೊಲಿಸಿದ್ರಂತೆ. ಅಂದರೆ ಇನ್ನು ಗಂಡು ಮಗು ಹುಟ್ಟುತ್ತೋ ಹೆಣ್ಣು ಮಗು ಹುಟ್ಟುತ್ತೋ ಗೊತ್ತೇ ಇರುವುದಿಲ್ಲ. ಆ ಮೊದಲೇ ಆ ಮಗುವಿಗೆ ಎಲ್ಲ ರೀತಿಯ ಬಟ್ಟೆಗಳನ್ನು ಕೊಂಡುಕೊಳ್ಳುವುದು. ಅಂದರೆ ಈ ಒಂದು ಗಾದೆಯ ಅರ್ಥ ಏನೆಂದರೆ, ಯಾವುದೋ ಒಂದು ಕೆಲಸವನ್ನು ಪ್ರಾರಂಭ ಮಾಡಿರುತ್ತೇವೆ, ಪ್ರಾರಂಭ ಮಾಡಿ ಇನ್ನು ಅದು ಮುಗಿಯುವುದು ಇನ್ನು ಎಷ್ಟು ದಿನ ಆಗುತ್ತೋ, ಮುಗಿಯುತ್ತೋ ಇಲ್ಲವೋ ಅದೂ ಗೊತ್ತಿಲ್ಲ. ಈ ಸಮಯದಲ್ಲಿ ನಾವು ಅದಕ್ಕೆ ಮೊದಲೇ ಒಂದು ನಾವು ಮನೆ ಕಟ್ಟುವ ಮುಂಚೆಯೇ ನಾವು ಮನೆಯ ಗೃಹ ಪ್ರವೇಶದ ಅವಧಿಯನ್ನು ನಾವು ನಿಗದಿ ಮಾಡಿದಂತೆ ಆಗುವುದು. ಇನ್ನು ಮನೆಯೇ ಕಟ್ಟಿರುವುದಿಲ್ಲ, ಆಗಲೇ ನಾವು ಗೃಹ ಪ್ರವೇಶದ ದಿನಾಂಕವನ್ನು ನಾವು ನಿಗದಿ ಮಾಡುವುದು ಎಷ್ಟು ತಪ್ಪಲ್ಲವೇ? ಇನ್ನು ಕೆಲವು ಸಾರಿ ಮದುವೆ ಇನ್ನು ಗಂಡು ಹೆಣ್ಣು ನಾವು ನೋಡಿದೇ ಇರುವುದಿಲ್ಲ. ಆಗಲೇ ನಾವು ಯಾವ ಒಂದು ಛತ್ರದಲ್ಲಿ ಯಾವ ಒಂದು ಚೌಟ್ರಿಯಲ್ಲಿ ಹೇಗೆ ಮದುವೆ ಮಾಡಬೇಕು ಎಂದು ನಿರ್ಧಾರ ತೆಗೆದುಕೊಳ್ಳುವುದು. ಅಂದರೆ ಇನ್ನು ಗಂಡು ಹೆಣ್ಣೆ ನಾವು ಹುಡುಕಿರುವುದಿಲ್ಲ, ಆಗಲೇ ನಾವು ಯಾವ ಛತ್ರದಲ್ಲಿ ಮದುವೆ ಮಾಡಬೇಕು ಎಂದು ನೋಡುವುದು. ಹಾಗೂ ಕೆಲವು ಜನ ಇರುತ್ತಾರೆ, ಹುಟ್ಟಿದಾಗಲೇ ಇವನು ಡಾಕ್ಟರ್ ಆಗುತ್ತಾನೆ, ಇಂಜಿನಿಯರ್ ಆಗುತ್ತಾನೆ ಎಂದು ಹೇಳುತ್ತಾರೆ. ಅದು ಸಾಧ್ಯವೇ? ಮುಂದೆ ಅವರು ಡಾಕ್ಟರ್ ಆದಾಗ ನೋಡೋಣ, ಅವರು ಇಂಜಿನಿಯರ್ ಆದಾಗ ನೋಡೋಣ. ಅದನ್ನು ಬಿಟ್ಟು ಮೊದಲೇ ಇವನು ಡಾಕ್ಟರ್ ಆಗುತ್ತಾನೆ, ಇಂಜಿನಿಯರ್ ಆಗುತ್ತೆ ಎಂದು ಎಲ್ಲರ ಹತ್ತಿರ ಹೇಳಿಕೊಳ್ಳುವುದು. ಇಂತಹ ಜನರೂ ಇರುತ್ತಾರೆ. ಅಂದರೆ ಈ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತವೆ, ಮಗು ಹುಟ್ಟುವ ಮೊದಲೇ ಕುಲಾಯಿ ಹೊಲಿಸಿದರಂತೆ ಎಂದು. ಕೋತಿ ತಾನು ಕೆಡದೆ ವನಾನೆಲ್ಲ ಕೆಡಿಸ್ತು. ಹೌದು, ಕೆಲವು ಜನ ಹಾಗೆ ಇರುತ್ತಾರೆ. ಅವರು ಕೆಡುತ್ತಾರೆ, ಸುತ್ತಮುತ್ತಲು ಇರುವವರನ್ನು ಸಹ ಕೆಡಿಸುತ್ತಾರೆ. ಇಂತಹ ಜನ ಸುಮಾರು ಜನ ಇರುತ್ತಾರೆ. ಯಾವುದೋ ಒಂದು ಕೆಲಸದಲ್ಲಿ ಪ್ರಾರಂಭವಾಗಿರುತ್ತೆ, ಕೆಲಸವು ಚೆನ್ನಾಗಿ ನಡೆದುಕೊಂಡು ಬರುತ್ತಾ ಇರುತ್ತಾರೆ. ಯಾವನೋ ಒಬ್ಬ ಕೆಲಸವನ್ನು ಸರಿಯಾಗಿ ಮಾಡದೆ ನನ್ನಿಂದ ಕೆಲಸ ಆಗುತ್ತಿಲ್ಲ, ಇವರೆಲ್ಲರೂ ಚೆನ್ನಾಗಿ ಮಾಡುತ್ತಿದ್ದಾರೆ ಎಂದು ಅವರಿಗೆಲ್ಲರಿಗೂ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಆ ಕೆಲಸ ಪೂರ್ತಿ ಆಗದಿರಲೆಂದು ಅವನು ಎಲ್ಲರಿಗೂ ಕಿವಿ ಮಾತು ಹೇಳಿ ಆ ಕೆಲಸವನ್ನು ಮಧ್ಯದಲ್ಲೇ ನಿಲ್ಲಿಸುತ್ತಾರೆ. ಹಾಗೂ ಇಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕೋತಿ ತಾನು ಕೆಡದೆ ವನಾನು ಕೆಡಿಸ್ತು ಎಂದು. ದೀಪದ ಕೆಳಗೆ ಕತ್ತಲು. ಹೌದು, ಊರಿಗೆಲ್ಲ ಬೆಳಕು ಕೊಡುತ್ತೆ ದೀಪ, ಆದರೆ ದೀಪದ ಕೆಳಗೆ ಕತ್ತಲು. ಹೌದು, ಇದರ ಅರ್ಥ ಏನೆಂದರೆ ಕೆಲವರು ಊರಿಗೆಲ್ಲರಿಗೂ ಸಹಾಯ ಮಾಡುತ್ತಾರೆ, ಆದರೆ ಮನೆಯಲ್ಲಿಯೇ ತೊಂದರೆ ಇರುತ್ತೆ. ಅವರು ಮಕ್ಕಳು ಸರಿಯಾಗಿ ಓದುತ್ತಿರುವುದಿಲ್ಲ. ಇವರು ಊರಿಗೆಲ್ಲ ಹೇಳುತ್ತಾ ಇರ್ತಾರೆ, ಚೆನ್ನಾಗಿ ಓದಬೇಕು, ಮುಂದೆ ಚೆನ್ನಾಗಿ ಅವರು ಓದಿ ಡಾಕ್ಟ್ರು ಇಂಜಿನಿಯರ್ ಆಗಬೇಕು, ನೀವು ಹಾಗಿರಬೇಕು ಹೀಗಿರಬೇಕು ಎಂದು ಹೇಳುತ್ತಾ ಇರುತ್ತಾರೆ. ಆದರೆ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಸರಿಯಾಗಿ ಓದು ಬರಹ ಕಲಿಸದೆ ಅವರು ಮಕ್ಕಳು ವಿದ್ಯಾಭ್ಯಾಸ ಇಲ್ಲದೆ ತೊಂದರೆಯಲ್ಲಿ ಇರುತ್ತಾರೆ. ಇತರರಿಗೆ ಬುದ್ಧಿ ಹೇಳುವುದಕ್ಕಿಂತ ಮೊದಲು ನಮ್ಮ ಮನೆಯಲ್ಲಿ ನಾವು ಹೇಗೆ ನೋಡಿಕೊಳ್ಳುತ್ತೇವೆ ಎಂದು ನೋಡಬೇಕು. ಅಂದರೆ ದೀಪ ಎಲ್ಲರಿಗೂ ಬೆಳಕು ಕೊಡುತ್ತದೆ, ಆದರೆ ದೀಪದ ಕಡೆಗೆ ಕತ್ತಲಿರುತ್ತೆ. ಎಷ್ಟೋ ಜನರು ಎಲ್ಲರಿಗೂ ಸಹಾಯ ಮಾಡುತ್ತಾ ಇರುತ್ತಾರೆ, ಆದರೆ ಮನೆಯಲ್ಲಿ ಕಷ್ಟಪಡುತ್ತಾ ಇರುತ್ತದೆ. ದೀಪದ ಕೆಳಗೆ ಕತ್ತಲು ಎಂದು ಹೇಳುತ್ತೇವೆ. ಕುರುಬನಿಗೆ ಲಾಭ. ಹೌದು, ಕುರಿ ಚೆನ್ನಾಗಿ ಮೇಯುತ್ತದೆ, ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಕುರಿ ಮೇಯುತ್ತೆ. ಆ ಕುರಿ ಮೇಯಿದಷ್ಟು ಅದು ದಷ್ಟಪುಷ್ಟವಾಗಿ ಚೆನ್ನಾಗಿ ತನ್ನ ದೇಹವನ್ನು ಬೆಳೆಸಿದರೆ ಅದು ಹೆಚ್ಚಿನ ಬೆಲೆಗೆ ಹೋಗುತ್ತದೆ. ಆದ್ದರಿಂದ ಕುರಿ ಕೊಬ್ಬಿದಷ್ಟು ಕುರುಬನಿಗೆ ಲಾಭವಾಗುವುದು. ಕುರುಬನಿಗೆ ಲಾಭ. ಕುರಿ ಚೆನ್ನಾಗಿ ತಿಂದು ಉಂಡು ದಷ್ಟಪುಷ್ಟವಾಗಿ ಇದ್ದರೆ ಅದು ಹೆಚ್ಚಿನ ಬೆಲೆಗೆ ಮಾರಾಟವಾಗುತ್ತೆ. ಇದರಿಂದ ಕುರಿಗೆ ಹಾಗೂ ಕುರಿಗೆ ನಷ್ಟವಾದರೂ ಕುರುಬನಿಗೆ ಮಾತ್ರ ಲಾಭವಾಗುವುದು ಖಂಡಿತ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಐದು ಬೆರಳು ಒಂದೇ ಸಮನೆ ಇರುವುದಿಲ್ಲ. ಹೌದು, ಐದು ಬೆರಳು ಒಂದೇ ಸಮನೆ ಇರಲು ಸಾಧ್ಯವೂ ಇಲ್ಲ. ಅದೇ ರೀತಿ ಒಂದು ಮನೆಯಲ್ಲಿ ಹುಟ್ಟಿದ ಮಕ್ಕಳು ಐದಾರು ಮಕ್ಕಳಿದ್ದರು ಅವರು ಐದಾರು ಮಕ್ಕಳು ಒಂದೇ ರೀತಿ ಇರುವುದಿಲ್ಲ. ಅವರ ನಡೆ, ನುಡಿ, ವಿದ್ಯೆ, ಬುದ್ಧಿ ಎಲ್ಲವೂ ವ್ಯತ್ಯಾಸವಾಗಿರುತ್ತೆ. ಹಾಗೆ ಒಂದೇ ದೇಶದಲ್ಲಿ, ಒಂದು ರಾಜ್ಯದಲ್ಲಿ, ಒಂದು ಊರಿನಲ್ಲಿ ಎಲ್ಲ ಜನರು ಒಂದೇ ರೀತಿಯ ಬುದ್ಧಿ ಉಳ್ಳವರು ಆಗಲು ಸಾಧ್ಯವೇ ಇಲ್ಲ. ಐದು ಬೆರಳು ಯಾವ ರೀತಿ ಹೆಚ್ಚು ಕಡಿಮೆ ಇರುತ್ತದೋ ಅದೇ ರೀತಿ ಎಲ್ಲ ರೀತಿಯ ಜನರು ವಿಚಿತ್ರವಾಗಿ ಅವರ ಒಂದು ಬುದ್ಧಿ, ನಡೆ, ನುಡಿ ಎಲ್ಲವೂ ಬೇರೆ ಬೇರೆಯಾಗಿ ಇರುತ್ತದೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸಹ ಒಂದೇ ರೀತಿ ಇರಲು ಸಾಧ್ಯವೇ ಇಲ್ಲ. ಆ ಸಮಯದಲ್ಲಿ ಹೇಳಬಹುದು, ನಾವು ಐದು ಬೆರಳು ಒಂದೇ ಸಮವಾಗಿ. ಅಯ್ಯೋ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಹೌದು, ನಮ್ಮ ಬಸವಣ್ಣನವರು ಹೇಳಿದ ಒಂದು ವಚನ ಸಾಹಿತ್ಯದಲ್ಲಿ ಇರುವ ಈ ಸುಂದರವಾದ ಒಂದು ಗಾದೆ, ಗಾದೆ ಅಂತಲೂ ಹೇಳಬಹುದು. ಅಯ್ಯೋ ಎಂದರೆ ಸ್ವರ್ಗ. ಒಳ್ಳೆಯ ರೀತಿಯಲ್ಲಿ ಮಾತಾಡಬೇಕು. ಏನಾಗುತ್ತೆ, ಒಂದು ಒಳ್ಳೆಯ ಹಿತನುಡಿಗಳನ್ನು ಆಡಿದರೆ ನಾವು ಸ್ವರ್ಗದಂತೆ ನಮಗೆ ಇಷ್ಟವಾಗುತ್ತೆ. ಎಲವೋ ಎಂದರೆ ನರಕ. ಹೌದು, ನಮ್ಮ ಬಸವಣ್ಣನವರು ಹೇಳಿದ ಈ ಹಿತನುಡಿಗಳು. ಅಯ್ಯೋ ಎಂದರೆ ಅಂದರೆ ಒಳ್ಳೆಯ ಮಾತಿನಲ್ಲಿ ನಾವು ಆಡಿದರೆ ಎಲ್ಲರಿಗೂ ಚೆನ್ನಾಗಿ ಕಾಣುವುದು, ಅವರು ಸಂತೋಷ ಪಡುತ್ತಾರೆ. ಅವರಿಗೆ ಸ್ವರ್ಗವನ್ನು ನೋಡಿದಷ್ಟೇ ಸಂತೋಷವಾಗುವುದು. ಎಲವೋ ಮುಠಾಳ, ಅದು ಇದು ಎಂದು ಕೆಟ್ಟ ಮಾತು ಆಡಿದರೆ ಅವರ ಮನಸ್ಸು ಕೆಡುತ್ತೆ ಹಾಗೂ ಅವರು ತುಂಬ ನೋವು ಪಡುತ್ತಾರೆ. ಇದರಿಂದ ಅವರಿಗೆ ನರಕವನ್ನು ನೋಡಿದಷ್ಟು ನೋಡಿದಷ್ಟೇ ದುಃಖ ಆಗುತ್ತೆ. ಆದ್ದರಿಂದ ನಾವು ಎಲ್ಲರಿಗೂ ಪ್ರೀತಿಯಿಂದ ಚೆನ್ನಾಗಿ ಹಿತವಾಗಿ ಮಿತವಾಗಿ ನುಡಿ ಮಾತನಾಡಿದರೆ ಅವರಿಗೆ ಸ್ವರ್ಗಕ್ಕೆ ಹೋದಷ್ಟೇ ಸಂತೋಷವಾಗುತ್ತೆ. ಎಲವೋ ಎಂದು ಕೆಟ್ಟ ಮಾತುಗಳಲ್ಲಿ ನಾವು ಆಡಿದರೆ ಅವರಿಗೂ ಸಹ ನರಕಕ್ಕೆ ಹೋದಷ್ಟೇ ಅನುಭವವಾಗುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ವಚನದ ಮಾತುಗಳು, ಗಾದೆಯ ಮಾತು ನಮಗೆ ನೆನಪಿಗೆ ಬರುತ್ತದೆ. ಎಲವೋ ಎಂದರೆ ನರಕ, ಅಯ್ಯೋ ಎಂದರೆ ಸ್ವರ್ಗ. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾನಿಲ್ಲ ಎಂದು ಹೇಳುತ್ತಾನೆ. ಅಂದರೆ ಕೆಲವರು ಏನು ಮಾಡುತ್ತಾರೆ, ಅವರು ಸೌಕಾರ ಇದ್ದಾಗ ಇಲ್ಲ ಸಲ್ಲಿದ ಶ್ರೀಮಂತಿಕೆಯಲ್ಲಿ ಮೆರೆದಾಡುತ್ತಾರೆ. ಜೂಜು ಮೋಜು ಎಲ್ಲ ರೀತಿಯ ಶ್ರೀಮಂತಿಕೆಯನ್ನು ತೋರಿಸುತ್ತಾರೆ. ನಂತರ ಅವರು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಹಣವನ್ನು ಎಲ್ಲ ಕಳೆದುಕೊಳ್ಳುತ್ತಾರೆ. ಹಣವನ್ನು ಕಳೆದುಕೊಂಡರೂ ಸಹ ಇನ್ನೂ ಅವರು ಅವರು ಇನ್ನೂ ಹಳೆಯ ರೀತಿಯಲ್ಲೇ ಇರುತ್ತಾರೆ. ಅಂದರೆ ಇನ್ನು ನಾನು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ಎಂದು ಹೇಳಿ ಇಲ್ಲ ಸಲ್ಲದ ಸುಳ್ಳನ್ನು ಹೇಳುತ್ತಾರೆ. ಅಂದರೆ ಶ್ರೀಮಂತಿಕೆಯಿಂದ ಬಡತನ ಬಂದರೂ ಇನ್ನೂ ಅವರು ಶ್ರೀಮಂತಿಕೆಯಲ್ಲಿ ಇರುವಂತೆಯೇ ನಟನೆ ಮಾಡುತ್ತಾ ಇರುತ್ತಾರೆ. ಆದರೆ ನೋಡುವ ಜನರು ಅಷ್ಟು ಮಂಕುದಿಂಡರೆ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ. ಇವನು ಸುಳ್ಳು ಸುಳ್ಳು ಹೇಳುತ್ತಿದ್ದಾನೆ, ಇವನ ಶ್ರೀಮಂತಿಕೆ ಎಲ್ಲ ಹೋಯಿತು, ಆದರೂ ಇವನು ಇನ್ನು ಹಳೆಯ ಒಂದು ನೆನಪಿನಲ್ಲೇ ಮೆರೆದಾಡುತ್ತಾ ಇದ್ದಾನೆ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಹೇಳುತ್ತಾರೆ, ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂದು. ಈ ಒಂದು ಗಾದೆ ನೆನಪಿಗೆ ಉಗುಳಕ್ಕಾಗಲ್ಲ, ಬಿಸಿ ತುಪ್ಪ ನುಂಗಕ್ಕಾಗಲ್ಲ. ಹೌದು, ಇಂತಹ ಕೆಲವು ಸಮಯ ಬರುತ್ತೆ. ಒಂದು ಯಾರೋ ನಮ್ಮ ಗೊತ್ತಿರೋರೇ ಇರುತ್ತಾರೆ, ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಿರುತ್ತಾರೆ ಹಾಗೂ ಅಂತಹ ಮಾತುಗಳನ್ನು ನಾವು ಬೇರೆಯವರ ಹತ್ತಿರ ಹೇಳಲು ಆಗುವುದಿಲ್ಲ. ಯಾಕೆಂದರೆ ಅವರು ನಮಗೆ ಹತ್ತಿರದವರಾಗಿರ್ತಾರೆ. ಅವರ ಮಾತನ್ನು ನಾವು ಅರಗಿಸಿಕೊಳ್ಳಲು ಆಗುವುದಿಲ್ಲ ಹಾಗೂ ಅವರ ಮಾತನ್ನು ಇತರರಿಗೆ ಹೇಳಲು ಆಗುವುದಿಲ್ಲ. ಅಂದರೆ ಕೆಲವು ಸಾರಿ ಅವರು ತಪ್ಪು ಮಾಡಿದ್ದನ್ನು ನಾವು ಸರಿ, ಇವನು ತ ಮಾಡಿರುವ ತಪ್ಪು ಸರಿ ಎಂದು ನಾವು ಹೇಳಲು ಸಾಧ್ಯವಾಗಿಲ್ಲ, ಇವನು ಮಾಡಿರುವ ತಪ್ಪು ತಪ್ಪು ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಇಂತಹ ಸಂಕಟವಾದ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಬಿಸಿ ತುಪ್ಪ ಉಗುಳಲು ಆಗುವುದಿಲ್ಲ, ಬಿಸಿ ತುಪ್ಪ ನುಂಗಲು ಆಗುವುದಿಲ್ಲವೆಂದು. ಇಂಥ ಒಂದು ಧರ್ಮ ಸಂಕಟದ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಕಂತೆಗೆ ತಕ್ಕ ಬೊಂತೆ. ಈ ಗಾದೆ ನೀವು ಕೇಳಿರುತ್ತೀರಿ ಅಂತ ಕಾಣುತ್ತೆ. ಕಂತೆಗೆ ತಕ್ಕ ಬೊಂತೆ, ಇದೊಂದು ವಿಶಿಷ್ಟವಾದ ಗಾದೆ. ಕಂತೆಗೆ ತಕ್ಕ ಬೊಂತೆ ಅಂದರೆ ಯಾರೋ ಒಬ್ಬ ಏನೂ ಗೊತ್ತಿಲ್ಲದವನು ಒಬ್ಬ ಇರುತ್ತಾನೆ, ಅವನಿಗೆ ತಕ್ಕಂತೆ ಅವನ ಜೊತೆಗೆ ಇನ್ನೊಬ್ಬ ಏನೂ ಗೊತ್ತಿಲ್ಲದವನೇ ಸೇರುತ್ತಾನೆ. ಅಂದರೆ ಅವನು ಹೇಗೆ ಇರುತ್ತಾನೋ ಅದೇ ರೀತಿ ಇನ್ನೊಬ್ಬನು ಅವನ ಜೊತೆಯಲ್ಲಿ ಸೇರುತ್ತಾನೆ. ಅಂದರೆ ಒಬ್ಬ ಕುಡುಕನಾಗಿದ್ದರೆ ಅವನ ಜೊತೆಗೆ ಕುಡುಕನೇ ಬಂದು ಸೇರುತ್ತಾನೆ. ಅಂದಾಗ ಈ ಕಂತೆಗೆ ತಕ್ಕ ಬೊಂತೆ ಅಂತ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತೆ. ಯಾರೋ ಕೆಟ್ಟವರಿದ್ದರೆ ಅವರ ಜೊತೆಯಲ್ಲಿ ಕೆಟ್ಟವರೇ ಬಂದು ಸೇರುತ್ತಾರೆ, ಅದೇ ಯಾರೋ ಒಳ್ಳೆಯವರಿದ್ದರೆ ಒಳ್ಳೆಯವರೇ ಬಂದು ಸೇರುತ್ತಾರೆ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಂತೆಗೆ ತಕ್ಕ ಬೊಂತೆ, ಹರಳು ಎಸೆದಂತೆ. ಹೌದು, ಹಸಿ ಗೋಡೆ ಇದ್ದಾಗ ಅದರ ಮೇಲೆ ಏನೇ ಹಾಕಿದರೂ ಅದು ಕಚ್ಚಿಕೊಳ್ಳುತ್ತೆ. ಅದೇ ರೀತಿ ಮಕ್ಕಳು ಚಿಕ್ಕವರು ಇರುವಾಗಲೇ ಅವರಿಗೆ ಒಳ್ಳೆಯ ನಡೆ ನುಡಿ ಬುದ್ಧಿಯನ್ನು ತಿಳಿಸಿದರೆ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಿದರೆ ಅವರಿಗೆ ಯಾವ ರೀತಿ ಹಸಿ ಗೋಡೆಗೆ ಹರಳು ಹಚ್ಚಿದರೆ ಯಾವ ರೀತಿ ಕಚ್ಚಿಕೊಳ್ಳುತ್ತೋ ಅದೇ ರೀತಿ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಗುಣಗಳು ಕಚ್ಚಿಕೊಳ್ಳುತ್ತವೆ. ಅದೇ ರೀತಿ ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಕೆಟ್ಟ ಗುಣಗಳು, ಅವರ ನಡೆ ನುಡಿಗಳನ್ನು ಸರಿಯಾಗಿ ನಾವು ಮಾಡದೆ ಹೋದರೆ ಆ ಕೆಟ್ಟ ಗುಣಗಳೇ ಅವರಿಗೆ ಶಾಶ್ವತವಾಗಿ ಹರಳು ಯಾವ ರೀತಿ ಹಸಿ ಮಣ್ಣಿನಲ್ಲಿ ಕಚ್ಚಿಕೊಳ್ಳುತ್ತೋ ಅದೇ ರೀತಿ ಕಚ್ಚಿಕೊಳ್ಳುತ್ತೆ. ಆದುದರಿಂದ ಮಕ್ಕಳು ಚಿಕ್ಕವರು ಇರುವಾಗಲೇ ಅವರಿಗೆ ಒಳ್ಳೆಯ ನಡೆ ನುಡಿ ವಿದ್ಯಾಭ್ಯಾಸವನ್ನು ನೀಡಿದರೆ ಅವರು ಸಾಯುವವರೆಗೂ ಆ ಒಂದು ಒಳ್ಳೆಯ ಗುಣ ಅವರಲ್ಲಿ ಇದ್ದೇ ಇರುತ್ತೆ. ಈ ಒಂದು ಗಾದೆ ಈಗ ನೆನಪಿಗೆ ಬರುತ್ತೆ. ಒಳ್ಳೆಯ ಮಕ್ಕಳು ಯಾವಾಗಲೂ ಇರಬೇಕಾದರೆ ನಾವು ಒಳ್ಳೆಯ ಗುಣಗಳನ್ನು ಅವರಿಗೆ ಕಲಿಸಬೇಕು. ಅಂದರೆ ಹಸಿ ಗೋಡೆಯಲ್ಲಿ ಯಾವ ರೀತಿ ಹರಳು ಕಚ್ಚಿಕೊಳ್ಳುತ್ತೋ ಅದೇ ರೀತಿ ಅವರಿಗೆ ಒಳ್ಳೆಯ ಬುದ್ಧಿ ಕಚ್ಚಿಕೊಳ್ಳುತ್ತೆ ಎಂದು ಈ ಒಂದು ಬೇಲಿನೇ ಎದ್ದು ಹೊಲ ಮೇಯ್ದಂತೆ.
ಹೌದು, ನಾವು ಬೇಲಿ ಯಾತಕ್ಕೋಸ್ಕರ ಹಾಕುತ್ತೇವೆ? ನಮ್ಮ ಬೆಳೆ ಚೆನ್ನಾಗಿ ಇರಲಿ, ಅದಕ್ಕೆ ಯಾವುದೇ ರೀತಿಯ ಕಾಡು ಪ್ರಾಣಿಗಳಾಗಲಿ ಯಾವುದೇ ಮನುಷ್ಯರಾಗಲಿ ಒಳಗೆ ಬಂದು ನಮ್ಮ ಒಂದು ಬೆಳೆಯನ್ನು ನಾಶ ಮಾಡದಿರಲೆಂದು ನಾವು ಬೇಲಿ ಹಾಕುತ್ತೇವೆ. ಬೇಲಿ ಬೇಲಿ ಬೇಲಿಯೇ ಹೊಲವನ್ನು ಮೇಯ್ದರೆ ಏನು ಮಾಡುವುದು ಅಂದರೆ, ಯಾರು ಕಾಯುವನು ಇರುತ್ತಾನೋ ಅವನೇ ಕಳ್ಳತನ ಮಾಡಿದರೆ ಏನು ಮಾಡಲು ಸಾಧ್ಯ? ಅಂದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಎಂದರೆ, ಯಾವನೋ ಒಬ್ಬನು ಒಂದು ಕಚೇರಿಯಲ್ಲಿ ಇರುತ್ತಾನೆ, ಅವನು ಎಲ್ಲ ರೀತಿಯ ಒಂದು ನಿಯಮಗಳನ್ನು ಪರಿಪಾಲಿಸಬೇಕು. ಆ ನಿಯಮಗಳನ್ನು ಯಾವುದೇ ಪರಿಪಾಲಿಸದೆ ಅವನೇ ಆ ನಿಯಮಗಳನ್ನೆಲ್ಲ ಮುರಿದು ಎಲ್ಲರಿಗೂ ಆದೇಶಗಳನ್ನು ಹೊರಡಿಸ್ತಾ ಇದ್ದರೆ ಹೇಗೆ ಸಾಧ್ಯ? ಆ ಒಂದು ಸಮಯದಲ್ಲಿ ನಾವು ಹೇಳಬಹುದು, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ. ಅಂದರೆ ಯಾರು ಕಾಯುವನು ಇರುತ್ತಾನೋ ಅವನೇ ಆ ಕೆಟ್ಟ ಕೆಲಸಗಳನ್ನು ಮಾಡಿ, ಆ ಕಚೇರಿಯಲ್ಲಿ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿ ಇಡೀ ಒಂದು ಕಚೇರಿಗೆ ನಷ್ಟ ಉಂಟು ಮಾಡಿದರೆ ಆ ಕಚೇರಿ ಕಾಯುವನು ತಪ್ಪು ಮಾಡಿದಂತೆ ಆಗುತ್ತೆ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಬೇಲಿಯೇ ಎದ್ದು ಹೊಲ, ತೆನೆ ತೆನೆಗೂಡಿದರೆ ಬಳ್ಳ. ಹೌದು, ಒಂದು ಹನಿ ಹನಿ ಸೇರಿದರೆ ತಾನೇ ನದಿಯಾಗುತ್ತೆ, ನದಿಯು ಸಮುದ್ರವಾಗುತ್ತೆ. ಅದು ಬಿಟ್ಟು ಹನಿ ಹನಿ ತಾನೇ ಏನು ಮಾಡುವುದು ಎಂದು ಹೇಳುವುದು ತಪ್ಪು. ಅದೇ ರೀತಿ ಒಂದು ತೆನೆ, ಸಾವಿರಾರು ತೆನೆ, ಲಕ್ಷಾಂತರ ತೆನೆ ಒಂದು ಕಾಳು ಸೇರಿದರೆ ತಾನೇ ಒಂದು ಕ್ವಿಂಟಾಲ್ ಅಕ್ಕಿಯು ಎಲ್ಲವೂ ಆಗುವುದು. ಅಂದರೆ ಯಾವುದೇ ನಾವು ಒಂದೊಂದು ಪೈಸವನ್ನು ಸೇರಿಸಿದರೆ ಮಾತ್ರ ನೂರು ರೂಪಾಯಿ ಆಗಲು ಸಾಧ್ಯ. ನೂರು ರೂಪಾಯಿಗೆ ಒಂದು ರೂಪಾಯಿ ಕಡಿಮೆ ಆದರೂ ಅದನ್ನು ನೂರು ರೂಪಾಯಿ ಎಂದು ಹೇಳಲು ಸಾಧ್ಯವಿಲ್ಲ. ಆಗ ಮಾತ್ರ ನಾವು ಬರೀ ತೊಂಬತ್ತೊಂಬತ್ತು ರೂಪಾಯಿ ಅಂತ ಹೇಳಬಹುದು ಹೊರತು ನೂರು ರೂಪಾಯಿ ಎಂದು ಹೇಳಲು ಸಾಧ್ಯವಿಲ್ಲ. ಅದೇ ರೀತಿ ಹನಿ ಹನಿ ಕೂಡಿದರೆ ಹಳ್ಳ ಆಗುತ್ತೆ. ಹಳ್ಳ ಅಂದರೆ ನೀರು ಹರಿಯುತ್ತೆ. ಹನಿ ಹನಿ ಬಂದು ಅದು ಒಂದು ಒಟ್ಟಾಗಿ ಸೇರಿ ಹಳ್ಳವಾಗಿ, ನದಿಯಾಗಿ ಸಮುದ್ರವನ್ನು ಸೇರುತ್ತೆ. ಅದೇ ರೀತಿ ಹಣವೂ ಸಹ ಒಂದು ರೂಪಾಯಿ ಹತ್ತು ರೂಪಾಯಿ ಏನು ಮಾಡುತ್ತೆ ಎಂದು ನಾವು ಅಸಡ್ಡೆ ಮಾಡಿದರೆ ಮುಂದೆ ನಮ್ಮಲ್ಲಿ ಹಣವೇ ಇರುವುದಿಲ್ಲ. ನಾವು ಒಂದೊಂದು ರೂಪಾಯಿ ಸೇರುತ್ತಾ ಸೇರುತ್ತಾ ಹೋದಾಗ ಮುಂದೊಂದು ದಿನ ನಮಗೆ ಅದು ಒಂದು ದೊಡ್ಡ ಒಂದು ಗಂಟಾಗಿ ಕಾಣುತ್ತೆ. ಅಂದರೆ ನಾವು ಒಂದು ರೂಪಾಯಿ ಎರಡು ರೂಪಾಯಿ ಎಂದು ಅಸಡ್ಡೆ ಮಾಡಬಾರದು. ಎಲ್ಲವನ್ನು ಸೇರಿಸುತ್ತಾ ಹೋದರೆ ಮುಂದೊಂದು ದಿನ ನಮಗೆ ಲಾಭವಾಗುತ್ತೆ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಎಂದು. ಬಾಯಲ್ಲಿ ಬಸಪ್ಪ, ಕಂಕುಳಲ್ಲಿ ವಿಷಪ್ಪ. ಇಂತಹ ಜನರು ತುಂಬ ಜನರು ಇರುತ್ತಾರೆ. ಬಾಯಲ್ಲಿ ಒಳ್ಳೊಳ್ಳೆಯ ಮಾತನ್ನು ಆಡುತ್ತಾರೆ, ಆದರೆ ಮಾಡುವುದೆಲ್ಲ ಒಳಗಡೆ ಕೆಟ್ಟ ಕೆಲಸಗಳೇ ಅವರು. ಅದೇ ಅವರು ಮಾಡುವುದು. ಅದೇ ಬಸಪ್ಪ. ಬಸಪ್ಪ ಅಂದರೆ ಒಳ್ಳೆಯವನ ಹೆಸರು. ಬಾಯಲ್ಲಿ ಶಿವ ಶಿವ ಎಂದು ಹೇಳುತ್ತಾ ಇರುತ್ತಾನೆ, ಆದರೆ ನಂತರ ಅವನು ಅವರಿಗೆ ಬೆನ್ನಿಗೆ ಚೂರಿ ಹಾಕುತ್ತಾನೆ. ಅಂತ ಅವನು ವಿಷಪ್ಪ ಎಂದು ಹೇಳಲು ನಾವು ಸಾಧ್ಯ. ಹೀಗೆ ಬಾಯಲ್ಲಿ ಮಾತ್ರ ಒಳ್ಳೆ ಮಾತು, ಮನಸ್ಸಿನಲ್ಲಿ ಹೊಟ್ಟೆಯಲ್ಲಿ ಕೆಟ್ಟ ಒಂದು ನಡೆನುಡಿ ಇರುತ್ತೆ. ಇಂತಹ ಮೋಸ ಮಾಡುವಾಗ ಈ ಒಂದು ಗಾದೆ ನೆನಪಿರುತ್ತೆ, ಬಾಯಲ್ಲಿ ಬಸಪ್ಪ ಹೊಟ್ಟೆಯಲ್ಲಿ ವಿಷಪ್ಪ. ನೋಡಿದ್ರಲ್ಲ ಸ್ನೇಹಿತರೆ, ಎಂತಹ ವಿಶಿಷ್ಟವಾದ ಗಾದೆಗಳು, ಅದರ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ಹಾಗೂ ನನ್ನ ಈ ಜನಪ್ರಿಯ ಕನ್ನಡ ಗಾದೆಗಳು ಭಾಗ ಹದಿನೆಂಟು ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ. ನಿಮಗೆಲ್ಲರಿಗೂ ನನ್ನ ವಂದನೆಗಳು. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ಒಂದು ವಿಡಿಯೋಗಳು ತಾವು ನೋಡಬಹುದು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ವಂದನೆ.